ಯಪ್ಪ ಸುರೇಶ, ಆಕೆಗೆ ಗೀತಾವು ಫೋನ್ ಮಾಡಿದ್ದೇನ? ಏನು ಬರ್ತೀನಂದ್ಲನ, ಏನಂದ್ಲ?
ಅಯ್ಯವ್ವ, ಫೋನ್ ಮಾಡಿದ್ದೆ ಅವ್ರ ಅಣ್ಣಗ, ಹೇಳಿನಿ ಆತಾಳ್ರಿ ಬರ್ತೀವಿ ಅಂತ ಅಂದಾತ. ಏನಪ್ಪ ನನಗಂಕ್ರ ಇವ ರಮೇಶ ಭಾಳ ಆಕಿಗೆ ಬೇಜಾರು ಮಾಡ್ಯಾನ ಅವ್ರ ಮನೆಯರ್ಗನ, ಭಾಳ ಮಾಡಿ ಆಕಿ ಬರಲ್ಲ ಅಂತ ಅನ್ಸತ್ ನಂಗೆ. ಏ ಆ ಹುಡುಗಿ ಅಂತದಲ್ಲ, ಬಂದ ಬರ್ತಾಳಾಕಿ. ಅವ ಅಂತ ಪರಿ ಕಾಟ ಕೊಟ್ರನ ಎಲ್ಲರೂ ಸೇರಿ ನಾವು ಆಕಿನ ಒಬ್ಬೇಕಿನ ಮಾಡಿದ್ರನ ಹುಡುಗಿ ಮನಿ ಬಿಟ್ಟು ಹೋಗದೆ ಇರೋದು. ನಮ್ಮನ್ನೆಲ್ಲರನ್ನೂ ಅಷ್ಟು ಚಂದ ನೋಡ್ಕೊಂಡ್ರೆ ಹುಡುಗಿದು ಈಗ ಹಿಂಗಾಗಿ ತಂದ್ರ ಬಂದ ಬರ್ತಾಳಾಕಿ. ಹ್ಮ್, ಆತು. ಆ, ಈಕಿನ ನೀನು ಮತ್ತು ಸಂಗೀತವ ಇಬ್ರು ಮನೆಗೆ ಹೋರಿ, ನಾವ್ ಇಲ್ಲೇ ಇರ್ತೀವಿ. ಹ್ಮ್ ಇವನ್ ಕೈಯಾಗ, ಆ, ದ್ಯಾಮಣ್ಣನ ಕೈಯಾಗ ಆತ ಅಡ್ಡಾಡ್ತಿರ್ತಾನಲ್ಲ, ಅವ ಬುತ್ತಿ ಕಟ್ ಕಳಿಸ್ಬಿಡು. ನಾನು ಸುರೇಶ ಇಲ್ಲೇ ಇರ್ತೀವಿ. ಮತ್ತು ಪುಟ್ಟಿಕ್ಕನ್ನ ಮಗ್ಳ ಮನೆ ಬಿಟ್ಟು ಬಂದಿರಿ, ಪಾಪ ಅದು ಒಂದ ಹುಡುಗಿ ಇರೋದಾಗಬೇಕಲ್ಲ ಆಕಿಗೆ, ಅದಕ್ಕೆ.
ಅಲ್ರಿ, ನೀವ ಹೋಗ್ಬಿಡ್ರಿ. ಮೊದ್ಲ ನೀವು sugar patient, B P patient, ನಿಮ್ಗೆ ಚಂದಾಗ ಜಾಗಿಲ್ಲ ಅಂದ್ರೆ ನಿದ್ದಿನೂ ಬರೋದಿಲ್ಲ. ಇಲ್ಲಿ ದವಾಖಾನಿ ನಿಮ್ಗೆ ಬೇಷಾಗಲ್ಲ. ನೀವ ಮನೆಗೆ ಹೋಗ್ಬಿಡ್ರಿ, ನಾನು ಸುರೇಶ್ ಇರ್ತೀವಿ ಸಂಗೀತ ಅವನ್ ಕರ್ಕೊಂಡು.
ನಾ ಹೇಳಲಿಲ್ಲ ನೋಡಲ್ಲಿ ಬಂದ್ಲಕಿ ಗೀತಾವ, ನಂಗೆ ಗೊತ್ತೈತಿ. ಹ್ಮ್ ಪಾಪ ಹುಡ್ಕಕತ್ತಾರ ಅನ್ಸತ್ತ, ತಾಯಿ ಮಕ್ಳು ಬಂದರ್ತರಿ, ನಾನಾ ಕರಿತೀನಿ. ಗೀತಾ, ಬೇ ಗೀತವಾ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಇಲ್ಲಿದ್ದೀರನ್ರಿ ಅಣ್ಣಾರ? ಹಾಂ ಆತಡ್ರಿ, ಬಂದ್ವಿ. ಗೀತವಾ, ಇಲ್ಲದಾರ ನೋಡಿಲ್ಲಿ ನಿಮ್ಮ ಅತ್ತಿ ಮಾವ ಇಲ್ಲಿಂತಾರ ಬಾ.
ಹಾಂ ಬಂದೆ ಯವ್ವ. ಹ್ಮ್, ನಡಿ. ವಾ ಇದ್ರಾಗ ವಾರ್ಡ್ ನಂಬರ್ ಏಳು ಐತಲ್ಲ, ಅಲ್ಲಿ ಅದಾನ. ಹ್ಮ್ ನಡಿಯವ್ವ, ವಾರ್ಡ್ ನಂಬರ್ ಏಳರಾಗ ಅದಾನ, ಹೋಗನ್ ನಡ್ರಿ. ಅಲ್ರಿ ಮಾವರ, ಎದಕ್ರೀ ರಮೇಶರ್ ಹಿಂಗ್ ಮಾಡ್ಕೊಂಡ್ರು? ಇದು ಏನ್ರಿ ಇದು ಸಣ್ಣ ಹುಡ್ರ ಥರ ಅಲ್ರಿ, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಯಾಕೆ ಹಿಂಗ್ ಮಾಡ್ಕೊಂಡ್ರಿ?
ಇಲ್ರಿ ಮಾವರ, ಎಲ್ಲ ಆಗಿದ್ದ ನನ್ನಿಂದ ರೀ. ನಾ ಕಂಪ್ಲೇಂಟ್ ಕೊಡಬಾರ್ದಿತ್ತು ಅವ್ರ ಮ್ಯಾಗ. ನಾ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವ್ರು ಹಿಂಗೆ ಮಾಡ್ಕೊಂಡ್ರು. ಎಲ್ಲ ನಂದ ತಪ್ಪು ರೀ, ಎಲ್ಲ ನಂದ ತಪ್ಪು. ನಾನು ಅವ್ರು ನೋಡಕ್ ಬಂದ್ರೆ ಅವ್ರ ಭವಿಷ್ಯ ನನ್ನ ಮಕ ನೋಡಲ್ಲ ಅನ್ಸತ್ರಿ, ಅವ್ರು ನನ್ನ ಮಕ ನೋಡಲ್ಲ ಅನ್ಸತ್ರಿ. ತಪ್ಪೆಲ್ಲ ನಂದ. ನಂಗೆ ನಿಜವಾಗ್ಲೂ ಗೊತ್ತಿದ್ದಿಲ್ರಿ ಮಾವರ ಇವ್ರು ಎಷ್ಟು ಸೂಕ್ಷ್ಮದಾರಂತಂದು. ನಾನು ನಮ್ಮ ಅಣ್ಣನ ಮಾತು ಕೇಳಬಾರ್ದಾಗಿತ್ತು. ಪಾಪ ರಮೇಶ. ಇವರು ಹೆಂಗದರಿ ಮಾವರ, ಆರಾಮದಾರನ್ರಿ? ಏನಂದ್ರಿ ಮಾವರ ಡಾಕ್ಟ್ರು, ಆರಾಮದಾರಿಲ್ರಿ ಇವರು?
ನಿಂದೇನ್ ತಪ್ಪಿಲ್ಲ ಯವ್ವ ಗೀತವ್ವ, ನಿಂದೇನೇನೂ ತಪ್ಪಿಲ್ಲ. ಅವ ಅವನ ಕೈಯಾರ ಹಾಳು ಮಾಡ್ಕೊಂಡಿದ್ದವ ಸುಳೆ ಮಗ, ನಾವೇನು ಮಾಡೋಕ್ಕಾಗಲ್ಲ ಬಿಡು. ಪಾಪ ನೀನ್ ಯಾಕೆ ಬೇಜಾರು ಮಾಡ್ಕೋತೀವ ತಂಗಿ? ಹ್ಮ್ ಆರಾಮದಾನ, ಏನ್ ಪ್ರಾಣಕ್ಕೇನ್ ಭಯ ಇಲ್ಲ ಅಂತ. ಆದ್ರ ಅದೇನ ಮೂನ್ಯಾಗ ಏನ ಟ್ಯೂಬ್ ಹಾಕ್ಯಾರವ, ಅದು ತೆಗಿಯೋವರೆಗೂ ಅವನ ಮನೆಗೆ ಕಳ್ಸಲ್ಲ ಅಂತ. ಆದ್ರೆ ಐ ಸಿ ಯುನಾಗ ಏನಿಲ್ಲ ಈಗ, ಅವತ್ತ ಒಂದ್ ಎರಡು ಅವರ್ ಮೂರ್ ಅವರ್ ಇದ್ದ, ಈಗೇನು ಜನರಲ್ ವಾರ್ಡ್ನಾಗ ಅದಾನ, ನೋಡುವಂತಂದ್ ಬಾ. ಏನಿಲ್ಲವ ಅವ ಮಾಡ್ಕೊಂಡಿರೋದು, ನೀ ಅಂತದ್ ಅನ್ಕೋಬೇಡವ ನನ್ನ ಮಗಳ, ನಿಂಗೆ ಅನ್ಕೊಳಕ ಹೋಗ್ಬೇಡ ಮಗಳ ನೀನು.
ಅಕ್ಕರ, ಅನ್ಸಕ್ಕರ, ಆರಾಮ.
ಅದಾರಲ್ರಿ ರಮೇಶರ್? ಏನ್ ಈಗೇನ ಯಾವತ್ತು ಮನೆಗೆ ಕಳಿಸ್ತೀನಿ ಅಂದ್ರಿ ಡಾಕ್ಟರ್? ಇನ್ನ ಎಷ್ಟ್ ದಿನ ಇಟ್ಕೊಂತಾರಂತ್ರಿ ದವಾಖಾನ್ಯಾಗ? ಉಣ್ಣೋದು ತಿನ್ನೋದು ಮಾಡಕತ್ತಾರನ್ರಿ ಇವ್ರು? ಏನಾತ್ರಿ, ಹೆಂಗ್ ಮಾಡ್ಕೊಂಡ್ರು, ಏನಾತ ಅನ್ನೋದ ಗೊತ್ತಾಗಲಿಲ್ಲ ನನಗ. ಆ ಏನನ್ರಿ ಶರವಕ್ಕರ, ಏನನ್ರಿ, ನಾನು ಮನ್ಯಾಗ ಇದ್ದಿದ್ದಿಲ್ರಿ. ಈಕಿ ಗೀತಾವು ಮನೆ ಬಿಟ್ಟು ಹೋದ್ಲಲ್ರಿ. ಅವತ್ತ ನಾನು, ನನ್ನ ಗಂಡ, ನನ್ನ ದೊಡ್ಡ ಮಗ, ನಾವು ಮೂರು ಮಂದಿ ತೋಟದ ಮನ್ಯಾಗ ಹೋಗಿದ್ವಿ ರೀ. ನನ್ನ ಸೊಸಿ ಕರ್ಕೊಂಡು ನಾವು ಅಲ್ಲೇ ಇದ್ವಿ. ನಮಗೂ ಗೊತ್ತಿಲ್ರಿ ಮನ್ಯಾಗ ಏನಾತ ಏನ್, ನಾವೆರಡು ಜಗಳ ಮಾಡ್ಕೊಂಡಿದ್ವ ಏನಾಗ ನಮಗೂ ಗೊತ್ತಿಲ್ರಿ. ಆಕಿ ಕೇಳಿದ್ರಿ ಏನಿಲ್ರಿ, ನಾನು ಜಳಕಕ್ಕೆ ಹೋಗಿದ್ದೆ, ಜಳಕಕ್ಕೆ ಹೋಗಿ ಬರತ್ಲಿಗೆ ನಾ ಇವರು ಬಾಯಾಗ ಬುರುಗಿಟ್ಕೊಂಡು ಬಿದ್ದು ಓಡಾಡಕತ್ತಿದ್ರು ಅಂತ ಅಂದ್ಲ ಅಷ್ಟ. ಅದೇನಾತನ್ರಿ ಗೊತ್ತಿಲ್ಲ. ಒಟ್ಟು ಇದಕ್ಕೆ ಹೆಸರಿಗೆ ಪಸರಿಗೆ ಹಾಕಕ್ ತಂದೀವಲ್ರಿ ಅವು ಕ್ರಿಮಿನಾಶಕ ಔಷಧಿ, ಅದನ್ನು ಕುಡಿದು ಮಾಡ್ಕೊಂಡಿದ್ ನೋಡ್ರಿ ಇದನ್ನ. ಈಗೇನು ಆರಾಮಾಗ್ಯಾನ ಅಂತ ಅಂದಾರ್ರಿ. ಇನ್ನ ಊಟ ಪಾಟಿ ಏನೂ ಇಲ್ರಿ. ಅದು ಎಂಥದ ಮೂನ್ಯಾಗ ಪೈಪ್ ಹಾಕ್ಯಾರ, ಅದು ಎಲ್ಲ ಅದು ಇದನ್ನ ತೆಗಿಯಕಂತ್ರಿ. ಅದು ಹೊಟ್ಟೆಗಿರೋದು ಅಷ್ಟು ಅದು ಹಗ ಬರ್ತಾ ಬರುತ್ತೆ ಅದು ಹಗ ಹೊಟ್ಟೆಗಿದ್ದ ಆ ಪೈಪ್ನಾಗ ಆಶ್ ಬರುತ್ತಾ, ಇದನ್ನ ಇವರು ಬಂದು ಬಂದು ತೆಗಿತಾರ ಸಿಸ್ಟರ್ಗಳು. ಇನ್ನೂ ಊಟ ಪಾಟಿ ಏನಿಲ್ರಿ, ಇನ್ನು ನೀರೂ ಇಲ್ಲ. ನಡ್ರಿ ಅಲ್ಲದ ನಡ್ರಿ, ಮಾತಾಡ್ಸ್ ನಡ್ರಿ.
ಏನಿಲ್ಲ ನೋಡ್ರಿ ಶರವಕ್ಕರ, ಏನಿಲ್ಲ ನೋಡ್ರಿ. ಅದ ಈಕಿ ಕಂಪ್ಲೇಂಟ್ ಕೊಟ್ಟಾಳಲ್ರಿ, ಈಕಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವ್ರ ಆಫೀಸಿಂದ ನೋಟಿಸ್ ಬಂದೈತ್ರಿ. ಹಿಂಗ ನಿಮ್ದು ಅದು ಬಗೆಹರಿಯವರೆಗೂ ಕೇಸಿಂದ ನೀವು ಆಫೀಸಿಗೆ ಬರಬೇಡ್ರಿ ಅಂತಂದು. ಅವ ಬಂದು ನನಗೆ ಅಂದನ್ರಿ, ಹಿಂಗಪ್ಪ ಬಾ ಹೋಗನು ಗೀತಾಗ ವಾಪಸ್ ಕಂಪ್ಲೇಂಟ್ ತಗೋ ಅನ್ನುನು, ಯಾಕಂದ್ರ ನನ್ನ ಕೆಲಸ ಹೋಗೈತಿ, ನಾನು ಅವು ಇವು ಕಟ್ಟವು ಮಾಡವು ಭಾಳ ಅದವು ಬಾ ಅಂದನ್ರಿ. ಮತ್ತೆ ಬಾ ಅಂದನ್ರಿ. ಮ್, ನಾವೇನಂದ್ವಿ, ಮತ್ತೆ ಬುದ್ಧಿ ಬರ್ಲಿ ಅಂತಂದು, ಇಲ್ಲಪ್ಪ ನಾ ಬರೋದಿಲ್ಲ, ನೀನ ಹೋಗಿ ಗೀತಾವನ ಕೈಕಾಲು ಬಿದ್ದು ಕಂಪ್ಲೇಂಟ್ ವಾಪಸ್ ತಗೋ ಅನ್ನಂತಂದು ಹೇಳಿ ಕಳ್ಸಿನ್ ನೋಡ್ರಿ. ನನಗೂ ಅನ್ಕೊಂಡಿದ್ದಿಲ್ರಿ ಶಾರವಕ್ಕಾರ, ನಾನು ಬಂದ್ ಬಂದವನ ಮನೆಗೆ ಹೋಗಿ ಹಿಂಗ್ ಮಾಡ್ಕೊಂತಾನ ಅನ್ನೋದು ನಾವು ಕನಸು ಮನ್ಸ್ನಾಗೂ ನೆನ್ಸಿದ್ದಿಲ್ರಿ. ಏನ್ ಮಾಡ್ತೀರಿ ನೋಡ್ರಿ, ನಡ್ರಿ, ಏನ್ ಮಾಡಕ್ಕಲ್ಲ, ಮಾತಾಡ್ಸ್ ನಡ್ರಿ.
ರೀ ರೀ
ಆ, ಯಾರು?
ತಮ್ಮರ ಆರಾಮದಿರೇನ್ರಿ? ಈಗ ಹೆಂಗೈತ್ರಿ ಜೀವಕ್ಕ? ಒಂದ್ ಸ್ವಲ್ಪ ಪರವಾಗಿಲ್ಲನ್ರಿ ಈಗ?
ಬಾವರ ಆರಾಮದಿರಿ? ಈಗ ಒಂದ್ ಸ್ವಲ್ಪ ಪರವಾಗಿಲ್ಲಲ್ರಿ ಬಾವರ? ನೀ ಯಾಕೆ ಬಂದಿ? ನಿನ್ನಿಲ್ಲಿ ಯಾರು ಬಾ ಅಂದ್ರು? ಅವ್ವ ಅಪ್ಪ ಈಗ ಯಾಕೆ ಬಂದಾಳ ಇಲ್ಲಿ? ಹೊರಗೋಗ್ ನೀನು, ಹೊರಗೋಗು ನೀನು. ಎಲ್ಲ ಆಗಿದ್ದ ನಿನ್ನಿಂದ, ನನ್ನ ಜೀವನ ಎಲ್ಲ ಹಾಳಾಗಿದ್ದ ನಿನ್ನಿಂದ. ಅವ್ವ ಕಳಿಸು ಮೋನಿಕಾ, ಈಕಿನ ಹೊರಗೆ ತಳ್ಳು ಮೋನಿಕಾ ಈಕಿನ್ನ. ಮತ್ತಿವ ಬಂದ ನೀವ ನಂದ ಕೊಳಪಟ್ಟು ಹಿಡ್ಕೊಂಡು ನನಗ ಹೊಡೆಯಕ್ ಬಂದವಿವ. ಇವ ಯಾಕೆ ಬಂದಾನ? ಯಾರು ಇರ್ಬೇಡ ನೀವು ಮೂರು ಮಂದಿ. ನನ್ನ ಕಣ್ಣು ಮುಂದಿದ್ರೆ ನಾನು ಏನಿಲ್ಲನು, ಹೊಟ್ಟೆಗೆ ಏನಾರ ಚುಚ್ಕೊಂಡು ನಾನು ಸಾಯ್ತೀನಿ. ನಡ್ರಿ, ಕಳಿಸ್ರಿ ಇವ್ರನ್ನ ಮೂರು ಮಂದಿನೂ.
ರೀ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ನಾ ಕಂಪ್ಲೇಂಟ್ ವಾಪಸ್ ತಗೋತೀನಿ. ಇನ್ನೇನು ನಿಮ್ಮ ಜೀವಕ್ಕೆ ನೀವೇನು ಮಾಡ್ಕೋಬೇಡಿ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ರಿ.
ಇನ್ಯಾರನ್ನ ಸಾಯ್ಸಕ್ಕಂತ ಬಂದಿದ್ದಿ? ಸಮಾಧಾನ ಮಾಡ್ಕೊಂಡು ಮತ್ತು ಕಂಪ್ಲೇಂಟ್ ಕೊಟ್ಟು ಈ ನಾಟಕ ಎಲ್ಲ ನೀನ್ ನನ್ನ ಮುಂದೆ ಮಾಡ್ಬೇಡ. ಹೊರಟೋಗು ಗೀತಾ ಇಲ್ಲಿಂದ. ಮೋನಿಕಾ ಕಳಿಸಿಕಿನ್ನ.
ಗೀತವ್ರೆ, ಸ್ವಲ್ಪ ಹೊರಗಿರ್ತೀರಾ? ಮೊದ್ಲೇ ಅವ್ರಿಗೆ ಹುಷಾರಿಲ್ಲ ಪಾಪ, ಹೋಗಿ ಗೀತವ್ರೆ.
ಅವಳು ಯಾಕೆ ಹೊರಗೆ ಹೋಗ್ತಾಳ? ರಮೇಶ, ಮತ್ತ ನೀ ಹಠ ಮಾಡ್ಬೇಡ, ಸ್ವಲ್ಪ ಸುಮ್ಮನೆ ಸಮಾಧಾನವಾಗಿರು. ಮೋನಿಕಾ, ನೀನ ಹೊರಗೆ ಹೋಗು ಒಂಚೂರು, ನಾವು ಮಾತಾಡ್ಬೇಕು ಅವನ ಜೊತೆಗೆ. ಮೋನಿಕಾ ಎಲ್ಲೂ ಹೋಗಲ್ಲ ಸುರೇಶಣ್ಣ. ಇವಳನ್ನ, ಇವಳ ಅಣ್ಣನ್ನ, ಇವ್ರ ಅವ್ವನ್ನ ಹೊರಗೆ ಹಾಕ್ ಮೊದ್ಲು. ನಂಗೆ ಬೇಕಾಗಿಲ್ಲ ಇಂಥವ್ರು. ನನಗೆ ಯಾ ಕೆಲ್ಸನೂ ಬೇಡ, ಇಂಥವ್ರ ಮುಖ ನೋಡಕ್ಕೂ ನಂಗೆ ಇಷ್ಟ ಇಲ್ಲ. ನಂಗೆ ಬೇಡ, ನಂಗೆ ಇವಳ ಮುಖ ನೋಡಕ್ಕೆ ಇಷ್ಟ ಇಲ್ಲ. ಯವ್ವ ಮೋನಿಕಾ, ಒಂದ್ ಎರಡು ನಿಮಿಷ ಹೊರಗಿರವ. ಗೀತವ, ಒಂಚೂರು ನಿಮ್ಮ ಅವ್ವನ್ನ ನಿಮ್ಮ ಅಣ್ಣನ್ನ ಕರ್ಕೊಂಡು ಹೊರಗೆ ಹೋಗವ, ನಾ ಬಂದು ಮಾತಾಡ್ತೀನಿ ನಿಮ್ಮ ಹತ್ರ ಒಂದ್ ಎರಡು ನಿಮಿಷ.
ಯವ್ವ, ಅಣ್ಣ ಬರ್ರಿ, ಹೊರಗೆ ಹೋಗೋಣ.
ಹೇ ರಮೇಶ, ಒಂದ್ ನಿಮಿಷ ಸಮಾಧಾನ ಮಾಡ್ಕೊ. ನೋಡಿಲೆ, ನೀನು ಸಿಟ್ಟು ಸೆಡವು ಮಾಡೋದ್ರಿಂದ ಒಂದು ರೂಪಾಯ್ದು ಏನು ಉಪಯೋಗ ಇಲ್ಲ ತಮ್ಮ. ಈಗ ನಿಂದು ವಾಪಸ್ ಕೆಲಸ ಬರ್ಬೇಕು ಅಂದ್ರೆ ಆಕಿ ಕಂಪ್ಲೇಂಟ್ ವಾಪಸ್ ತಗೋಬೇಕು. ನೀನಾ ಬಂದಿದ್ದಿಲ್ಲ ಮೊನ್ನೆ, ಹೋಗುಂಬಾಯಪ್ಪ ಆಕಿ ಮನೆಗೆ ಹೋಗಿ ಆಕಿಗೆ ಏನಾರ ಹೇಳಿ ಕಂಪ್ಲೇಂಟ್ ವಾಪಸ್ ತಗೊಳಕ್ ಹೇಳಣಂತಂದು. ಈಗ ಮತ್ತೆ ಯಾಕಿದು ಈಗ ಆಕಿ ಬಂದಾಗ ಹಿಂಗೆ ಮಾಡ್ತೀನಿ ನೀನು? ನಿನಗೇನು ನಿನಗೇನ್ಲೇ ನಿನಗೇನೈತಕಿ ಅಂದ್ರೆ ತೊಂದ್ರೆ ಅದ್ನಾರ ಹೇಳು. ಈಗ ನೋಡು, ಅನಾಯಸ ಇಲ್ಲಿವರೆಗೂ ಆಕೆ ಬಂದಾಳ, ಸ್ವಲ್ಪ ಸಮಾಧಾನದಿಂದಿರು. ನಾನೆಲ್ಲ ಆಕೆ ಹತ್ರ ಮಾತಾಡಿ ಕಂಪ್ಲೇಂಟ್ ವಾಪಸ್ ತಗೊಳಂಗೆ ಮಾಡ್ತೀನಿ. ಕಂಪ್ಲೇಂಟ್ ವಾಪಸ್ ತೊಗೊಂಡ್ಮ್ಯಾಗ, ಕಂಪ್ಲೇಂಟು ವಾಪಸ್ ತೊಗೊಂಡು ಬೇಕು ತೊಗೊಂಡಾದ್ಮೇಲೆ ಬೇಕಾದ್ರೆ ನೀನು ಸಿಟ್ಟು ಸೆಡವು ಮಾಡುವಂತೆ ಅಂತ. ಈಗ ಸುಮ್ಮನೆ ರಗಳಿ ಮಾಡ್ಬಿಡ್ದು ದವಾಖಾನ್ಯಾಗ, ಶಾಂತವಾಗಿರು. ಮೊದ್ಲು ಕೆಲಸ ಆಗೋದು ನೋಡು. ಏನು, ನಾನು ಆಕಿನ ಒಳಗೆ ಕಳಿಸ್ತೀನಿ, ನಾವೆಲ್ಲರೂ ಹೊರಗಿರ್ತೀವಿ. ನೆಮ್ಮದಿಯಾಗಿ ಆಕಿ ಜೊತೆಗೆ ಮಾತಾಡು, ಆಕಿನ ಮೆತ್ತಗೆ ಮಾತಾಡಿ ಕಂಪ್ಲೇಂಟ್ ವಾಪಸ್ ತೊಗೊಳಂಗೆ ಮಾಡು. ಆಮೇಲೆ ಏನು ನಿನ್ನ ನೋಡ್ಕೊಳಕ್ಕೆ ಆಕಿನ ಇಟ್ಟೋಕಿನಿ ಇವತ್ತು. ಏನು ಹೇಳೋದ್ನ ಕೇಳು, ಈ ಸರಿಯಾರ ನನ್ನ ಮಾತು ಕೇಳಿ ಶಾಂತವಾಗು ರಮೇಶ. ಹ್ಞೂ ಆತ್ ತಗೋಯಪ್ಪ, ನೀ ಹೇಳ್ತಿ ಅಂತಂದು ಆಕಿನ ನಾನು ಸುಮ್ಮನೆ ಬಿಟ್ಟೀನಿ. ಆತು, ಮಾತಾಡ್ತೀನಿ ಆಕಿ ಹತ್ರ, ಕಳಿಸು.